ಅನುಷ್ಕಾ ಮತ್ತು ರಾಘವ್ ನಡುವಿನ ಬಿರುಕು ದೂರವಾಗಿತ್ತು. ಅನುಷ್ಕಾಗೆ ತನ್ನ ತಪ್ಪಿನ ಅರಿವಾಗಿತ್ತು. ತನ್ನ ಕಣ್ಣಿನಲ್ಲಿ ಕಂಡಿದ್ದನ್ನು ಮನಸ್ಸಿಗೆ ತೆಗೆದುಕೊಂಡು ತಾನು ತನ್ನ ಪ್ರೀತಿಯ ರಾಘವ್ನನ್ನು ದ್ವೇಷ ಮಾಡುತ್ತಿದ್ದಳೆಂದು ಅರಿವಾಗಿತ್ತು. ಇಬ್ಬರ ನಡುವೆ ಮತ್ತೆ ಪ್ರೇಮಗೀತೆ ಶುರುವಾಗಿತ್ತು. ರಾಘವ್ ತೋಳಿನಲ್ಲಿ ಅನುಷ್ಕಾ ತಲ್ಲೀನಳಾಗಿದ್ದಳು. ರಾಘವ್ ಈ ಒಂದು ತಿಂಗಳಿನಿಂದ ತಾನು ಅನುಭವಿಸಿದ್ದ ನೋವನ್ನು ನೆನಪಿಸಿಕೊಳ್ಳುತ್ತಿದ್ದ. ನಿನಗೆ ಗೊತ್ತಾ, ನಾನು ನಿನ್ನನ್ನು ನನ್ನ ದ್ವೇಷಿಸುವಾಗ ನೋಡಲು ಎಷ್ಟು ಕಷ್ಟ ಪಟ್ಟೆ ಗೊತ್ತಾ? ಬಲವಂತವಾಗಿ ನಿನ್ನ ಹತ್ತಿರ ಸುಳಿದಾಡುವಾಗ ನನಗೆ ನಾನು ನೀಡಿಕೊಳ್ಳುತ್ತಿದ್ದ ಶಿಕ್ಷೆಯಾಗಿತ್ತು. ಎಷ್ಟೋ ಬಾರಿ ನಿನಗೆ ನೋವಾಗುವುದು ಎಂದು ದೂರ ಸರಿಯಲು ಮನಸ್ಸಾದರೂ ನಿನ್ನನ್ನು ಎಲ್ಲಿ ಪೂರ್ತಿ ಕಳೆದುಕೊಳ್ಳುತ್ತೇನೋ ಅನ್ನೋ ಭಯದಿಂದ ನಾನು ನಿನ್ನೊಟ್ಟಿಗೆ ಒರಟು ಒರಟಾಗಿ ನಡೆದುಕೊಳ್ಳಬೇಕಾಗಿತ್ತು ಎನ್ನುವಾಗ ಅವನ ಮನದ ನೋವು ಮಾತಿನ ಪ್ರತಿ ಉಚ್ಚಾರದಲ್ಲಿಯೂ ಕಾಣುತ್ತಿತ್ತು. ಅವನ ಮಾತನ್ನು ಕೇಳಿಸಿಕೊಳ್ಳುತ್ತಿದ್ದ ಅನುಷ್ಕಾ ತನ್ನಿಂದ ಎಷ್ಟು ನೋವಾಗಿದೆ ಅಂದುಕೊಂಡರೂ ಒಂದು ಕ್ಷಣ ಅವನ ಮುಖ ನೋಡಿ ಮಿಸ್ ಟೀನಾ ಜೊತೆ ಟ್ರಾವೆಲ್ ಟಿಕೆಟ್ ಯಾವಾಗ ಬುಕ್ ಮಾಡ್ಲಿ ಸರ್ ಎನ್ನಲು ನಗುತ್ತಾ ನನ್ನ ಹೆಂಡ್ತಿ ಪರ್ಮಿಷನ್ ಕೊಟ್ರೆ ಇವತ್ತಿಂದನೇ ಎಂದಿದ್ದ. ಅವನ ಮಾತನ್ನು ಕೇಳಿ ಅವನನ್ನು ನೋಡಿ ಸಿಟ್ಟು ಬಂದಂತೆ ಮುಖ ಮಾಡಿಕೊಂಡಿದ್ದಳು ಅನುಷ್ಕಾ. ಇಬ್ಬರೂ ಒಟ್ಟಿಗೆ ನಕ್ಕಿದ್ದರು. ಅನುಷ್ಕಾ ನಡುವಿನ ಬಿಗಿ ಹಿಡಿದು ತನ್ನೆಡೆಗೆ ತಿರುಗಿಸಿಕೊಂಡಿದ್ದ ರಾಘವ್ ಚಿಕ್ಕ ಮಗುವನ್ನು ಕಂಕಳಲ್ಲಿ ಕೂರಿಸಿಕೊಳ್ಳುವಂತೆ ಕೂರಿಸಿಕೊಂಡಿದ್ದ. ತನ್ನನ್ನು ಅವನ ಮೇಲೆ ಹೇಗೆ ನೋಡುತ್ತಿರಲು ಸ್ವತಃ ನಾಚಿ ಹೋಗಿದ್ದಳು ಅನುಷ್ಕಾ. ಮತ್ತೆ ಹೋಗೋಣ್ವಾ ಹನಿಮೂನ್ ಎನ್ನಲು ರಾಘವ್ ಮಾತಿಗೆ ಮತ್ತಷ್ಟು ಕರಗಿದ್ದ ಅನುಷ್ಕಾ ಅವನ ಕೋಟ್ ಕಾಲರ್ ಹಿಡಿದು ಅವನೆದೆಗೆ ಒರಗಿ ಮುಖ ಮುಚ್ಚಿಕೊಂಡಿದ್ದಳು. ರಾಘವ್ ಸ್ಮೈಲ್ ಮಾಡುತ್ತಾ ಅವಳ ಕೂದಲಿಗೆ ಮುತ್ತಿಡುತ್ತಾ ಏನು ನಮ್ ನಾನ್ ಸ್ಟಾಪ್ ಮೇಡಂಗೆ ನಾಚಿಕೆ ಕೂಡ ಆಗುತ್ತಾ ಎನ್ನುತ್ತಾ ಹಿಡಿತ ಬಿಗಿ ಮಾಡಲು. ಕೂತಲ್ಲಿಯೇ ಹಿಮದಂತೆ ಮಂಜಾಗಿದ್ದಳು ಅನುಷ್ಕಾ. ತುಂಬಾ ದಿನದಿಂದ ರಾಘವ್ ಜೊತೆ ಜಗಳದಲ್ಲಿ ಬ್ಯುಸಿ ಇದ್ದ ಅನುಷ್ಕಾಗೆ ಇವತ್ತು ಅವನ ಒಂದೊಂದು ಟಚ್ ಇಂದಲೂ ಫೀಲ್ ಆಗುತ್ತಿತ್ತು. ಕೈ ಮೇಲೆ ಸರಿಸುತ್ತಾ ಅವಳ ಬೆನ್ನ ಹಿಡಿದು ಇನ್ನೊಂದು ಕೈಯಲ್ಲಿ ಮುಖ ತನ್ನೆಡೆಗೆ ಮಾಡಿಕೊಂಡಿದ್ದರೆ ನಾಚಿಕೆಗೆ ಕಣ್ಣೆರಡನ್ನು ಬಿಗಿಯಾಗಿ ಮುಚ್ಚಿಕೊಂಡಿದ್ದಳು ಅನುಷ್ಕಾ. ಎರಡು ಕಣ್ಣಿಗೂ ಒಂದೊಂದು ಮುತ್ತಿಟ್ಟು ತನ್ನ ಮುತ್ತಿನ ಬಂಡಿಯನ್ನು ಅನುಷ್ಕಾ ಕೆನ್ನೆಯ ರಸ್ತೆಯಲ್ಲಿ ತರುವಾಗ ಅವನ ಕ್ಯಾಬಿನ್ ಡೋರ್ ತಟ್ಟನೆ ತೆರೆದಿತ್ತು. ಬಾಗಿಲು ತೆರೆದಿದ್ದ ಆಕರ್ಷ್ ಪಟ್ಟನೆ ಕಣ್ಣ ಮೇಲೆ ಕೈ ಅಡ್ಡಗಟ್ಟಿ ಹಿಂದೆ ತಿರುಗಲು ಅನುಷ್ಕಾ ನಾಚಿಕೆಯಲ್ಲಿ ಸತ್ತೇ ಹೋಗಿದ್ದಳು. ರಾಘವ್ ಅನುಷ್ಕಾಳನ್ನು ಕೆಳಗಿಳಿಸಿ ಮುಜುಗರವನ್ನು ತೋರಿಸದೆ ಹೇ ಇಡಿಯಟ್, ಎಷ್ಟು ದಿನ ಹೇಳೋದು ನಿನಗೆ ಡೋರ್ ನಾಕ್ ಮಾಡಿ ಬಾ ಅಂತ ಎನ್ನಲು ತನ್ನ ಸ್ವಲ್ಪ ಕೈ ಸರಿಸಿ ರೂಮ್ ಪರಿಸ್ಥಿತಿಯನ್ನೊಮ್ಮೆ ಸ್ಕ್ಯಾನ್ ಮಾಡಿ ತನಗೆ ಸ್ವತಃ ಗಾಬರಿಯಾದವನಂತೆ ತನ್ನೆದೆಯ ಮೇಲೆ ಕೈ ಹಿಡಿದುಕೊಳ್ಳುತ್ತಾ ಸಾರಿ, ನಿಮ್ಮ ಪರ್ಸನಲ್ ಟೈಮ್ಗೆ ತೊಂದರೆ ಕೊಟ್ಟು ನಿಮ್ಮ ರೊಮ್ಯಾಂಟಿಕ್ ಮೂಡ್ ಹಾಳು ಮಾಡಿದ್ದಕ್ಕಾಗಿ. ಆದ್ರೂ ನಂದೊಂದು ಸಲಹೆ ಅಣ್ಣ ಮತ್ತು ಅತ್ತಿಗೆಗೆ, ನೀವು ನಿಮ್ಮ ಆ ಆ ಸಮಯದಲ್ಲಿ ಕ್ಯಾಬಿನ್ ಡೋರ್ ಲಾಕ್ ಮಾಡಿಕೊಳ್ಳಿ. ಪದೇ ಪದೇ ನನ್ನಂಥ ಅಮಾಯಕನಿಗೆ ಬೈಯುವುದು ಬಿಟ್ಟು ಅದಕ್ಕೂ ಬೆಸ್ಟ್ ಕ್ಯಾಬಿನ್ ಒಳಗಿನ ಒಂದು ಸೀಕ್ರೆಟ್ ಡೋರ್ ತೆಗೆದಲು ಅಲ್ಲೊಂದು ಲಕ್ಸುರಿಯಸ್ ರೂಮನ್ನು ತೋರಿಸಿ ಇಲ್ಲಿ ತಮ್ಮ ಸಮಯವನ್ನು ಕಳೀಬೋದಲ್ವೇ, ನಮ್ಮಂಥ ಸಿಂಗಲ್ಸ್ ತುಂಬಾ ಜನ ಆಫೀಸಿನಲ್ಲಿ ಇರೋದ್ರಿಂದ ಅವರ ಬ್ರಹ್ಮಚರ್ಯಕ್ಕೆ ಭಗ್ನ ಆಗುತ್ತೆ ಎನ್ನಲು ಟೇಬಲ್ ಮೇಲಿದ್ದ ಟಿಶ್ಯೂ ಬಾಕ್ಸ್ ತೆಗೆದು ಆಕರ್ಷ್ ಮೇಲೆ ಎಸೆದು ನಿಲ್ಲೋ, ತುಂಬಾ ಜಾಸ್ತಿ ಮಾತಾಡ್ತಿದೀಯ ಎಂದು ಹಿಂದೆ ಹಿಂದೆ ಹೋದ ರಾಘವ್ನನ್ನು ಅಟ್ಟಾಡಿಸುತ್ತಾ ಅಯ್ಯೋ ಹಾಗಲಿಲ್ಲ.
ಅಣ್ಣ ನಾನು ಹೇಳ್ತೋದನ್ನ ಸ್ವಲ್ಪ ಕೇಳು. ಬೇಗ ಬೇಗ ಚಿಕ್ಕಪ್ಪ ಆಗಬೇಕು ಅಂತ ನನಗೂ ಆಸೆ ಇದೆ. ನೀನು ಚಿಂತೆ ಮಾಡಬೇಡ, ನಿನಗೆ ಎಷ್ಟು ದಿನ ಬೇಕೋ ಅಷ್ಟು ದಿನ ಲೀವ್ ತಗೋ. ನಾನು ಈ ದುಬೈ ಪ್ರಾಜೆಕ್ಟ್ನ ಕಷ್ಟ ಆದ್ರೂ ಸರಿಯಾಗಿ ನಿಭಾಯಿಸ್ತೀನಿ. ಜಸ್ಟ್ ನಮ್ಮ ಅತ್ತಿಗೆ ಹೆಲ್ಪ್ ಮಾಡಿದ್ರೆ ಸಾಕು ಎಂದು ಕೆಣಕಲು ರಾಘವ್ ನಿಲ್ಲೋ ಇಲ್ಲೇ ಎಂದು. ಇವತ್ತು ನಿನಗಿದೆ ಎಂದು ಹಿಂದೆ ಹಿಂದೆ ಓಡುತ್ತಾ ಅನುಷ್ಕಾ ಮಾತ್ರ ಅವರಿಬ್ಬರ ಮಾತಿಂದ ಮತ್ತಷ್ಟು ಶೇಮ್ ಫೀಲ್ ಮಾಡಿಕೊಳ್ಳುತ್ತಿದ್ದಳು. ಇನ್ನೇನು ಆಕರ್ಷ್ ರಾಘವ್ ಕೈಗೆ ಸಿಗುವಷ್ಟರಲ್ಲಿ ಆಕರ್ಷ್ ಅನುಷ್ಕಾ ಹಿಂದೆ ಹೋಗಿ ಅವಳನ್ನು ರಾಘವ್ ಹತ್ತಿರ ತಳ್ಳಿ ಎಂಜಾಯ್ ಗೈಸ್, ನಾನು ಆಚೆಯಿಂದ ಲಾಕ್ ಮಾಡಿ ಹೋಗ್ತೀನಿ ಎಂದು ಹೇಳಿ ಕ್ಯಾಬಿನ್ ಆಚೆ ಲಾಕ್ ಮಾಡಿ ಹೋಗಿದ್ದ. ಮತ್ತೆ ರಾಘವ್ ತೋಳಲ್ಲಿ ತನ್ನನ್ನು ಕಂಡು ಅನುಷ್ಕಾ ಆಕರ್ಷ್ ಮಾತು ನೆನೆದು ಗಾಬರಿಯಲ್ಲಿ ಹಿಂದೆ ಸರಿದಿದ್ದಳು. ರಾಘವ್ ಅವಳ ಕೈ ಹಿಡಿದು ರೊಮ್ಯಾಂಟಿಕ್ ಆಗಿಯೇ ಮುಂದೆ ಬರಲು ನೋ ರಾಘವ್ ಸ್ಟಾಪ್, ಅಲ್ಲೇ ಸ್ಟಾಪ್, ಲಾಸ್ಯ ಬರೋ ತನಕ, ಅತ್ತೆ ಮಾವ ಹೇಳಿರೋ ಥರ ನಮ್ಮಿಬ್ಬರ ಮದುವೆ ಆಗಿ ಆಗೋ ತನಕ ಒನ್ ಹ್ಯಾಂಡ್ ಡಿಸ್ಟೆನ್ಸ್ ಎಂದು ತನ್ನ ಕೈ ಮುಂದೆ ಚಾಚಿ ಈ ಕೈಗಿಂತ ದೂರ ನಿಲ್ಲಬೇಕು ಎಂದು ತೋರಿಸುತ್ತಿದ್ದರೆ ಅದೇ ಕೈ ಬಳಸಿ ಅವಳನ್ನು ಸನಿಹ ಎಳೆದಿದ್ದ. ರಾಘವ್ ಅವಳ ಕುತ್ತಿಗೆಯ ಸುತ್ತೆಲ್ಲ ಮುತ್ತಿನ ಸುರಿಮಳೆ ಸುರಿಸಿದ್ದ. ಪ್ಲೀಸ್ ರಾಘವ್, ನಾನು ಏನು ಹೇಳ್ತಿದ್ದೀನಿ ಹೇಳೋ ಮಾತು ಕೇಳಿ ಎನ್ನಲು ರಾಘವ್ ಅನುಷ್ಕಾ ಮಾತು ಮತ್ತಷ್ಟು ಮುದ ನೀಡುವಂತಿತ್ತು ರಾಘವ್ಗೆ. ರಾಘವ್ ಅವಳಿಂದ ದೂರ ಸರಿಯುವುದಿಲ್ಲ ಎಂದು ಅರ್ಥವಾಗಿತ್ತು. ಅನುಷ್ಕಾ ಅವನನ್ನು ದೂರ ಸರಿಸಿ ಪ್ಲೀಸ್ ಸಾಕು, ಇದು ಆಫೀಸ್. ಕೆಲಸ ಇವತ್ತು ಮೊದಲೇ ಆಗಿಲ್ಲ. ಅದರಲ್ಲೂ ಇದೇನಿದು ಆಕರ್ಷ್ ಅವರಿಗೆ ಹೇಳಿ ಬಾಗಿಲು ತೆಗೆಸಿ ನಾನು ಡಿಸೈನ್ ಅರ್ಧ ಮಾಡಿದ್ದೀನಿ, ಮುಗಿಸಿದ್ರೆ ಸ್ವಲ್ಪ ನನಗೂ ಸಮಾಧಾನ ಎನ್ನುತ್ತಿದ್ದರೆ ರಾಘವ್ ಹೆಜ್ಜೆ ಮಾತ್ರ ಅನುಷ್ಕಾ ಕಡೆ. ರಾಘವ್ ಹೇಳಿದ್ದು ಅರ್ಥ ಆಯ್ತಾ, ನಮ್ಮ ಮದುವೆ ನಿಮ್ಮ ಮನೆ ರೀತಿ ರಿವಾಜಿನ ಪ್ರಕಾರ ಆಗೋವರೆಗೂ ಒನ್ ಹ್ಯಾಂಡ್ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ ಪ್ಲೀಸ್ ಎನ್ನುತ್ತಾ ಹಿಂದೆ ಸರಿದಿದ್ದಳು. ಅಷ್ಟರಲ್ಲಿ ರಾಘವ್ ಫೋನ್ ರಿಂಗ್ ಆಗಿತ್ತು. ಅವನು ತನ್ನ ಮಿಷನ್ ರೊಮ್ಯಾಂಟಿಕ್ ಕಾರ್ಯವನ್ನು ಹಿಂದೆ ಸರಿದಿದ್ದ. ತುಂಬಾ ಇಂಪಾರ್ಟೆಂಟ್ ಕ್ಲೈಂಟ್ ಕಾಲ್ ಆಗಿದ್ದರಿಂದ ತನ್ನ ತುಂಟಾಟ ಮರೆತು ತುಂಬಾ ಸ್ಟ್ರಿಕ್ಟ್ ಆಗಿಯೇ ಬಿಸಿನೆಸ್ ಮ್ಯಾನ್ ರೀತಿಯೇ ಮಾತುಕತೆ ಮುಗಿಸಿದ್ದ. ಪೂರ್ತಿ ಮಾತು ಮುಗಿಯುವುದಕ್ಕೆ ಎರಡು ಗಂಟೆ ಆಗಿತ್ತು. ಅನುಷ್ಕಾ. ಅನುಷ್ಕಾ ಅದೇ ಬೆಳಿಗ್ಗೆ ರಾಘವ್ ನೀಡಿದ್ದ ಫೈಲ್ ಹಿಡಿದು ಏನೋ ಕ್ರಾಸ್ ಚೆಕ್ ಮಾಡುತ್ತಿದ್ದಳು. ಕಾಲ್ ಕಟ್ ಆಗಿ ವಾಪಸ್ ಬಂದ ರಾಘವ್ಗೆ ಪ್ಲೀಸ್ ಆಕರ್ಷ್ಗೆ ಕಾಲ್ ಮಾಡಿ, ನಾನು ಫೋನ್ ತಂದಿಲ್ಲ ಅಂಡ್ ನನ್ನ ಸ್ಕೆಚ್ ಕೂಡ ಮರೆತಿದ್ದೀನಿ ಎನ್ನಲು ಆಕರ್ಷ್ಗೆ ಕಾಲ್ ಮಾಡಿದ್ದ. ಆದರೆ ಆಕರ್ಷ್ ಕಾಲ್ ರಿಸೀವ್ ಮಾಡಲಿಲ್ಲ. ಅವನು ಬೇಕೆಂದಿದ್ದರೆ ಬೇರೆ ಸ್ಟಾಫ್ಗೆ ಕಾಲ್ ಮಾಡಿ ಡೋರ್ ಓಪನ್ ಮಾಡಿಸಬಹುದಿತ್ತು. ಅದೇ ಅವನು ಆಕರ್ಷ್ ಕಾಲ್ ರಿಸೀವ್ ಮಾಡಿಲ್ಲವೆಂದು ಹೇಳಿ ತನ್ನ ಕೈ ಚೆಲ್ಲಿದ್ದ. ಅನುಷ್ಕಾ ಬೇರೆ ವಿಧಿಯಿಲ್ಲದೆ ತನ್ನ ವರ್ಕ್ ಮಾಡುತ್ತಿದ್ದರೆ ರಾಘವ್ ತನ್ನದೊಂದು ವಿಡಿಯೋ ಕಾನ್ಫರೆನ್ಸ್ ಇದೆ ಎಂದು ಕುಳಿತಿದ್ದ. ಈ ಕಡೆ ರಿಯಾ. ಅನುಷ್ಕಾ ಆಕರ್ಷ್ ಕ್ಯಾಬಿನ್ನಲ್ಲಿ ಇಲ್ಲದಿರುವುದನ್ನು ನೋಡಿ ಮತ್ತೆ ಹೊಟ್ಟೆ ಉರಿದುಕೊಂಡಿದ್ದಳು. ಎಲ್ಲಿ ಮತ್ತೆ ರಾಘವ್ ಸರ್ ಕ್ಯಾಬಿನ್ ಹೋಗಿದ್ದಾಳೋ, ಮತ್ತೆ ಬುಟ್ಟಿಗೆ ಹಾಕಿಕೊಳ್ಳಲು ಹೋಗಿರುತ್ತಾಳೇನೋ ಎನ್ನುತ್ತಾ ಬಂದು ರಾಘವ್ ಕ್ಯಾಬಿನ್ ನೋಡಿದರೆ ಆಚೆಯಿಂದ ಲಾಕ್ ಆಗಿತ್ತು. ಇದೇನು ರಾಘವ್ ಆಚೆ ಹೋಗಿದ್ದಾರಾ, ನೋಡ್ಲೇ ಇಲ್ವಲ್ಲ ಹೋಗಿದ್ದು ಎಂದು ಮನಸ್ಸಲ್ಲೇ ಯೋಚಿಸಿ. ಕುತೂಹಲದಿಂದ ರಾಘವ್ ಕ್ಯಾಬಿನ್ ಡೋರ್ ಇನ್ನೇನು ತೆಗೆಯಬೇಕು ಎನ್ನುವಷ್ಟರಲ್ಲಿ ಆಕರ್ಷ್ ಅಲ್ಲಿಗೆ ಬಂದಿದ್ದ.
ಇದೇನು ರಿಯಾ, ಯಾಕೆ ಅಣ್ಣನ ಕ್ಯಾಬಿನ್ ಡೋರ್ ಓಪನ್ ಮಾಡ್ತಿದ್ದೀಯಾ? ಅಣ್ಣ ಇಲ್ಲದಿದ್ದಾಗ ಡೋರ್ ಓಪನ್ ಮಾಡೋ ಹಾಗಿಲ್ಲ ಅಲ್ವಾ ಎನ್ನಲು, ಅದು ಸರ್, ರಾಘವ್ ಸರ್ ಕಾಫಿ ಎಂದು ತಡವರಿಸಿದ್ದಳು. ಅಣ್ಣ ಕ್ಯಾಬಿನ್ನಲ್ಲಿ ಇಲ್ಲ, ಇದ್ದಿದ್ರೆ ಆಚೆಯಿಂದ ಹೇಗೆ ಲಾಕ್ ಆಗ್ತಿತ್ತು? ಅಣ್ಣ ಮತ್ತೆ ಅನುಷ್ಕಾ ಎಲ್ಲೋ ಹೊರಗಡೆ ಮೀಟಿಂಗ್ ಎಂದು ಹೋಗಿದ್ದಾರೆ, ನೀನು ಹೋಗು ಎಂದಿದ್ದ. ಅವನ ಮಾತು ಮೀರಿ ಡೋರ್ ತೆಗೆಯುವ ಧೈರ್ಯ ಇರಲಿಲ್ಲ ರಿಯಾಗೆ. ಹಾಗಾಗಿ ಸಿಟ್ಟಿನಲ್ಲೇ ಈ ಅನುಷ್ಕಾ ಎಂದು ಸಿಟ್ಟು ಮಾಡಿಕೊಂಡು ತನ್ನ ಜಾಗಕ್ಕೆ ಹೋಗಿದ್ದಳು. ರಾಘವ್ ವಿಡಿಯೋ ಕಾನ್ಫರೆನ್ಸ್ನಲ್ಲಿ ಬ್ಯುಸಿ ಇದ್ದ. ಅವನು ಅನುಷ್ಕಾದ ಜೊತೆ ಎಷ್ಟೇ ತುಂಟಾಟ ಆಡಿದ್ದರೂ ತನ್ನ ಕೆಲಸದಲ್ಲಿ ಮಾತ್ರ ಅಷ್ಟೇ ಶಿಸ್ತಿನವನಿದ್ದ. ಹಾಗಾಗಿ ಅವನ ಕೆಲಸದ ವಿಚಾರ ಬಂದರೆ ಅವನ ಗಮನ ಕೇವಲ ಕೆಲಸದ ಮೇಲೆಯಷ್ಟೇ ಇರುತ್ತಿತ್ತು. ಅನುಷ್ಕಾ ಕೂಡ ತನ್ನ ಫೈಲ್ ಕೆಲಸ ಮುಗಿಸಿದ್ದಳು. ಒಬ್ಬಳೇ ಕೂತು ಕೂತು ಬೇಜಾರಾಗಿ ಒಂದೆರಡು ಬಾರಿ ಮತ್ತೆ ಫೈಲ್ ತಿರುಗಿಸಿ ಮುರುಗಿಸಿ ಅಲ್ಲೇ ಸೋಫಾ ಮೇಲೆ ತಲೆಗೆ ಕೈ ಊರಿ ಮಲಗಿದ್ದಳು. ತನ್ನ ವಿಡಿಯೋ ಕಾನ್ಫರೆನ್ಸ್ ಮುಗಿಸುವಷ್ಟರಲ್ಲಿ ಅನುಷ್ಕಾ ನಿದ್ದೆಗೆ ಜಾರಿದ್ದಳು. ಕುಳಿತಲ್ಲೇ ಸೋಫಾ ಒರಗಿ ಮಲಗಿದ್ದ ಅನುಷ್ಕಾಳ ಮುದ್ದು ಮುದ್ದಾಗಿ ಕಾಣಿಸುತ್ತಿದ್ದಳು. ಅವಳನ್ನು ನೋಡಿ ತನ್ನ ದಿನದ ಸ್ಟ್ರೆಸ್ಸೆಲ್ಲವನ್ನೂ ಒಮ್ಮೆಲೇ ಮರೆತಿದ್ದ. ಮುದ್ದು ಮುದ್ದಾಗಿದ್ದ ಅವಳನ್ನು ಕಣ್ತುಂಬಿಕೊಂಡು ತನ್ನ ತೋಳಿನಲ್ಲಿ ಎತ್ತಿಕೊಂಡು ತನ್ನ ರೆಸ್ಟ್ ರೂಮಿನಲ್ಲಿ ಹೋಗಿ ಮಲಗಿಸಿದ್ದ. ನಿದ್ದೆಯಲ್ಲಿದ್ದ ಅನುಷ್ಕಾ ಅವಳ ತೋಳಲ್ಲಿ ಒದ್ದಾಡುತ್ತಿದ್ದರೆ ಉಫ್ ಎಂದು ಊದುತ್ತಾ ಮಲಗಿಸಿದ ರಾಘವ್ ಬೆಡ್ ಮೇಲೆ ಆರಾಮವಾಗಿಯೇ ಮಲಗಿದ್ದ ಅನುಷ್ಕಾ ಎಲ್ಲಿರುವೆ ಎನ್ನುವ ಚಿಂತೆ ಇಲ್ಲದೆ ನಿದ್ರಿಸುತ್ತಿರುವುದನ್ನೇ ನೋಡಿದ ರಾಘವ್ ವಾಚ್ ನೋಡಿಕೊಂಡ. ಸಮಯ ಆಗಲೇ ಏಳು ಆಗಿತ್ತು. ಈ ಆಕರ್ಷ್ ಎನ್ನುತ್ತಾ ಅವನ ನಂಬರ್ಗೆ ಕಾಲ್ ಮಾಡಿದ್ದ. ಇವನ ಕಾಲ್ ರಿಸೀವ್ ಮಾಡಿ ಹಲೋ ಅಣ್ಣ ಹೇಳು ಎನ್ನಲು, ಏ ಇಡಿಯಟ್ ಎಲ್ಲಿದ್ದೀಯಾ ಎನ್ನಲು, ಸಾರಿ ರಾಂಗ್ ನಂಬರ್, ನಾನು ಆಕರ್ಷ್, ಇಡಿಯಟ್ ನಾನಲ್ಲ, ಒಮ್ಮೆ ನಂಬರ್ ಚೆಕ್ ಮಾಡಿಕೊಳ್ಳಿ ಎಂದಿದ್ದ. ಏ ನೆಟ್ಟಗೆ ರೆಸ್ಪಾನ್ಸ್ ಮಾಡೋದು ಕಲಿ ಅಕ್ಕು ಎಂದಾಗ, ಓ ಅಣ್ಣ ನನಗೆ ಕಾಲ್ ಮಾಡಿದ್ದಾ ಎಂದು ನಕ್ಕಿದ್ದ. ಹೀಗೆ ಚಿಕ್ಕ ಮಗುವಂಗಾಡೋದಕ್ಕೆ ನಿನ್ನನ್ನು ಇಡಿಯಟ್ ಅನ್ನೋದು ಎಂದಿದ್ದ ಅಣ್ಣನಿಗೆ ಏನು ಹೇಳು ಅಣ್ಣ ಎಂದಿದ್ದ ಏನೂ ಗೊತ್ತಿಲ್ಲದವನಂತೆ. ಹೇಳ್ತೀನಿ, ಫಸ್ಟ್ ಬಂದು ಡೋರ್ ಓಪನ್ ಮಾಡು ಎಂದಾಗ, ಓ ಶಟ್, ನಿಜ ನಾನು ಮರ್ತೇ ಬಿಟ್ಟೆ, ನಾನು ಆಗಲೇ ಅರ್ಧ ದಾರಿಯಲ್ಲಿದ್ದೀನಿ, ಸಾರಿ ಅಣ್ಣ, ಇರು ವಾಚ್ಮೆನ್ಗೆ ಕಾಲ್ ಮಾಡ್ತೀನಿ ಎನ್ನಲು, ಬೇಡ ನೀನೇ ಬಾ, ನೀನು ಮಾಡಿರೋ ತಪ್ಪಿಗೆ ನೀನೇ ಬಂದು ಸರಿ ಮಾಡಬೇಕು, ಈಗ ನಿಮ್ಮತ್ತಿಗೆ ಮಲಗಿದ್ದಾರೆ, ಅವನು ಬೇರೆ ಬರೋದು ಬೇಡ ಎಂದು ಹೇಳಲು, ಓ ಮತ್ತೆ ನೀನು ಎಂದಿದ್ದ ಆಕರ್ಷ್. ಬಾರೋ ನಿನಗೆ ಇದೆ, ತುಂಬ ಹೆಚ್ಕೊಬಿಟ್ಟಿದ್ದೀಯ, ಅಪ್ಪ ಅಮ್ಮನಿಗೆ ಹೇಳ್ತೀನಿ ಮೊದಲು ಮದುವೆ ಮಾಡೋಕೆ, ಏನು ನಾಚಿಕೆ ಇಲ್ದವನಂತೆ, ಬಾ ಬೇಗ ಎಂದಾಗ, ಓಕೆ ಓಕೆ ಬರ್ತೀನಿ, ಅಲ್ಲಿ ತನಕ ಎಂಜಾಯ್ the moment ಇರು, ಇವಾಗ ಸದ್ಯ ನಾನು ಸಾನ್ನಿಧ್ಯ ಜೊತೆ ಮೀಟಿಂಗ್ ಮಾಡೋಕೆ ಹೋಗ್ತಿದ್ದೀನಿ, ಆಮೇಲೆ ಬರ್ತೀನಿ, ಎಂಜಾಯ್ the moment ಎಂದು ಮತ್ತೊಮ್ಮೆ ಹೇಳಲು, ನೋಡು ಅಕ್ಕು ಬಾ ಬೇಗ ಎನ್ನುವಷ್ಟರಲ್ಲಿ ಕಾಲ್ ಕಟ್ ಮಾಡಿದ್ದ. ಆಕರ್ಷ್ ಕಾಲ್ ಕಟ್ ಆಗಿದ್ದ ಸೌಂಡ್ ನೋಡುತ್ತಾ ತನ್ನ ಹಣೆಗೆ ಬಾರಿಸಿಕೊಂಡು ಇವನೋ ಎಂದು ಅನುಷ್ಕಾ ಕಡೆ ನೋಡಿದ್ದ. ನಿರಾಳವಾಗಿ ನಿದ್ದೆಯಲ್ಲಿದ್ದಳು. ಪ್ರೀತಿಯಿಂದ ಹಣೆಗೊಂದು ಮುತ್ತಿಟ್ಟು ತಲೆಗೂದಲಲ್ಲಿ ಕೈಯಾಡಿಸಿದ್ದ. ಯಾಕೋ ಚಳಿಯಲ್ಲಿ ಮುದುರುಗಟ್ಟಿತ್ತು ಹುಡುಗಿ. ಅಲ್ಲೇ ಇದ್ದ ಬೆಡ್ಶೀಟ್ ಅವಳಿಗೆ ಹೊದಿಸಿದ್ದ. ಬೆಡ್ಶೀಟ್ ಹಿಡಿದು ಮತ್ತೆ ಮಲಗಿದ್ದ ಅನುಷ್ಕಾ ತನ್ನ ಹಣೆಯ ಮೇಲೆ ರಾಘವ್ ಗಡ್ಡದ ತಾಗಿದಾಗ ಎದ್ದಿದ್ದಳು. ಇದೇನಿದು, ನಾವು ಎಲ್ಲಿದ್ದೀವಿ ಎಂದು ಸುತ್ತ ಕಣ್ಣಾಡಿಸಿದ್ದಳು. ಮುಂದೇನಾಗಬಹುದು ನಿರೀಕ್ಷಿಸಿ. ಇಂತಿ ನಿಮ್ಮ ಪ್ರೀತಿಯ ನಗುಮುಖದೊಂದಿಗೆ ಪ್ರೇಮ ಕಥೆ ನಿಮ್ಮ ಜೊತೆ with ಕನ್ನಡತಿ. ಕತೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Please please subscribe my channel. Thank you.